ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದಿರುವ ಉದ್ದೇಶವೇನೆಂದರೆ, ಯಲಹಂಕ ತಾಲೂಕು ಕಸಬಾ ಹೋಬಳಿ ಎಲ್ ಬಿ ಎಸ್ ನಗರದ ಮನೆ ನಂಬರ್ ನೂರ ಹನ್ನೆರಡರ ವಿಚಾರವಾಗಿ ಮನೆಯನ್ನು ಭೋಗ್ಯಕ್ಕೆ ಪಡೆದು ಮನೆ ಖಾಲಿ ಮಾಡಿದ ದಲಿತರಿಗೆ ಜಾತಿ ನಿಂದನೆಯನ್ನು ಮಾಡಿ ಅವಹೇಳನ ಹೇಳಿಕೆಗಳನ್ನು ಕೊಟ್ಟು ಯಲಹಂಕ ಉಪನಗರ ಪೊಲೀಸ್ ಠಾಣೆಗೆ ದೂರು ನೀಡಿ ನಲವತ್ತೈದು ದಿನಗಳು ಕಳೆದರೂ ಸಹ ನ್ಯಾಯ ಕೊಡದಿದ್ದಕ್ಕೆ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಈ ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥ ನಮ್ಮ ದಲಿತ ನೊಂದ ಮಹಿಳೆಯಾದಂಥ ನನ್ನ ಬಲಗಡೆಗಿದ್ದಂಥ ಮಂಜುಳಮ್ಮನವರಿಗೆ ನಾನು ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ಅವರ ಸುಪುತ್ರರಾದ ಬಾಲಕೃಷ್ಣ ನಾಯಕ್ ಬಂದಿದ್ದಾರೆ, ಅವ್ರಿಗೂ ಸಹ ನಾನು ಸ್ವಾಗತವನ್ನು ಬಯಸ್ತೇನೆ. ನಂತರ ನಮ್ಮ ಎಡಭಾಗದಲ್ಲಿರ್ತಕ್ಕಂಥ ನಮ್ಮ ಜೈಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ಮಹಿಳಾ ಘಟಕದ ಜಿಲ್ಲಾ ಅಧ್ಯಕ್ಷರಾದಂಥ ಗಾಯತ್ರಿ ಅವರು ಸಹ ನಾನು ಸ್ವಾಗತವನ್ನು ಬಯಸ್ತಿದ್ದೇನೆ. ಮತ್ತು ಇನ್ನೊಬ್ಬ ಮಹಿಳೆ ಮತ್ತು ನಿರ್ಮಲರವರು ನಮ್ಮ ಸಂಘಟನೆಯ ಸದಸ್ಯರು, ಅವರು ಸಹ ನಾನು ಸ್ವಾಗತವನ್ನು ಬಯಸ್ತಿದ್ದೇನೆ. ಮತ್ತೊಬ್ಬ ನಮ್ಮ ಸ್ನೇಹಿತರು ಮತ್ತು ನಮ್ಮ ಸಮಿತಿಯ ಸದಸ್ಯರಾದಂಥ ಒಡವೆಲ್ಲವರು ಇದ್ದಾರೆ, ಅವರು ಸಹ ಸ್ವಾಗತವನ್ನು ಬಯಸಿ ಈ ಒಂದು ಹೋರಾಟದ ಹಿನ್ನೆಲೆ ಮತ್ತು ನಮ್ಮ ಈ ಪತ್ರಿಕಾಗೋಷ್ಠಿಯನ್ನು ಕುರಿತು ಎರಡು ವಿಚಾರಗಳನ್ನು ತಮ್ಮ ಮುಂದೆ ಇಡ್ತಾ ಇದ್ದೀವಿ. ಈ ಒಂದು ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರು ಸಹ ಸ್ವಾಗತವನ್ನು ಬಯಸ್ತಿದ್ದೇನೆ. ಆತ್ಮೀಯ ಮಾಧ್ಯಮ ಹಾಗೂ ಚಾನಲ್ ಮಾಧ್ಯಮದವರಿಗೆ ನಾನು ಕೇಳ್ಕೊಳ್ಳೋದೇನೆಂದರೆ, ಇವತ್ತು ಯಲಹಂಕ ತಾಲೂಕು ಕಸಬಾ ಹೋಬಳಿ ಎಲ್ ಬಿ ಎಸ್ ನಗರ ಎಂಬ ಒಂದು ನಗರದಲ್ಲಿ ಮಂಜುಳಮ್ಮನವ್ರದ್ದು ಒಂದು ಮನೆ ಇರ್ತದೆ. ಮಂಜುಳಮ್ಮನವ್ರ ಮನೆಯಲ್ಲಿ ಇನ್ನೊಬ್ಬರು ರೆಡ್ಡಿ ಸಮುದಾಯಕ್ಕೆ ಸೇರಿದಂಥ ನರಸಿಂಹ ರೆಡ್ಡಿ ಎಂಬುವರು ರೂಪಶ್ರೀ ಎಂಬ ಎಂಬುವರನ್ನ ಅಕ್ರಮವಾಗಿ ಕಾನೂನು ಬಾಹಿರವಾಗಿ ಮದುವೆಯಾಗಿ ಇವ್ರ ಮನೆಗೆ ಬಾಡಿಗೆಗೆ ಬಂದು ಬಾಡಿಗೆ ಕೊಡಲ್ಲ ಅಂದಾಗ ಬೋಗಿ ಕೊಡ್ತಾರೆ. ಬೋಗಿ ಕೊಟ್ಟು ಮೂರು ವರ್ಷಗಳ ಕಾಲ ಒಂದೇ ಮನೆಯಲ್ಲಿ ವಾಸ ಮಾಡ್ಕೊಂಡಿರ್ತಾರೆ. ಎರಡು ಸಾವಿರದ ಇಪ್ಪತ್ತೊಂದರ ಮಧ್ಯದಲ್ಲಿ ಪಾಪ ಈ ಮಂಜುಳಮ್ಮನವ್ರು ತೊಂದರೆ ಕೊಡೋದು, ತಿರ್ಗಿ ಅದು ಇದೆಲ್ಲ ಇದು ಮಾಡೋದು ಮಾಡಿದಾಗ ಇವ್ರ ಮನೆ ಖಾಲಿ ಮಾಡಿ ಅಂತ ಹೇಳಿದಾಗ ಅವ್ರು ಮಾಡೋದಿಲ್ಲ. ಆವಾಗಲೂ ಸಹ ಇವ್ರ ಮೇಲೆಲ್ಲ ಗಲಾಟೆಗಳೆಲ್ಲ ಮಾಡಿ ಆಮೇಲೆ ಇವರೇ ಹೋಗಿ Yelahanka New Town police station complaint ಕೊಟ್ಟು.
ಎಲ್ಲರಿಗೂ ನಮಸ್ಕಾರ. ಈ ನರಸಿಂಹರೆಡ್ಡಿಯವರು ಸುಮಾರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ಮನೇನ ಬೋಗಿಗಂತ ಒಂದು ರೂಪಶ್ರೀ ಅವರಿಗೆ ಬೋಗಿ ಕೊಡಿಸ್ತಾರೆ. ರೂಪಶ್ರೀ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೂ ನಮ್ಮ ಮನೇಲಿ ಎರಡು ವರ್ಷ ಬೋಗಿಗಿರ್ತಾರೆ. ಆ ನಂತರ ಖಾಲಿ ಮಾಡಿ ಅಂತ ನಾವು ಕೇಳ್ತೀವಿ. ಖಾಲಿ ಮಾಡಿ ಅಂತ ಕೇಳಿದಾಗ ರೂಪಶ್ರೀ ಅವರು ಖಾಲಿ ಮಾಡೋದಿಲ್ಲ. ಯಾಕೆಂದ್ರೆ ಅಲ್ಲಿ ಕೆಲವು ಈ ಅಮ್ಮ ಆಕ್ಚುಲಿ ನಾಟಕ ಮಾಡೋದು, ಅಮ್ಮ ನಾಟಕ ಮುಗಿಸ್ಕೊಂಡು ಬರುವಾಗ ಕೆಲವು ಇದ್ರ ಹಿಂದೆನೆ ಅಕ್ಕಪಕ್ಕದ ಮನೆಯವ್ರು ನಮ್ಮೊಂದು ಕಂಪ್ಲೇಂಟ್ ಮಾಡಿದ್ರು, ರಾತ್ರಿ ಅದು ಮನೆಗೆ ಅವ್ರು ಬಂದು ಹೋಗ್ತಾರೆ, ಇವ್ರು ಬಂದು ಹೋಗ್ತಾರೆ ಅಂತ ಹೇಳಿದಾಗ ನಾವು ಲೋಕಲ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟ ಮೇಲೆ ರೂಪಶ್ರೀ ಅವರು ಸ್ಟೇಟ್ಮೆಂಟ್ ಕೊಡ್ತಾರೆ ನಮಗೆ. ಆ ಸ್ಟೇಟ್ಮೆಂಟು ಇಲ್ಲೇ ಇದೆ. ಸ್ಟೇಟ್ಮೆಂಟ್ ಕೊಟ್ಟು ನಮ್ಮ ಮನೆಗೆ ಯಾರು ಬರೋದಿಲ್ಲ, ಇವ್ರ ಮನೇನ ನಾವು ಖಾಲಿ ಮಾಡ್ಕೊಡ್ತೀವಿ ಅಂದ್ಬಿಟ್ಟು ಖಾಲಿನೂ ಮಾಡ್ ಮಾಡದೆ ತಿರ್ಗಾ ಒಬ್ಬ ಲೋಕಲ್ ಒಬ್ಬ ವ್ಯಕ್ತಿ ಕರ್ಕೊಂಡ್ಬಂದು ತಿರ್ಗಾ ಎರಡು ವರ್ಷಕ್ಕೆ ನಮ್ಮ ಮನೆ ತಿರ್ಗಾ ಬೋಗಿ ಪಡಿತಾರೆ. ಐದು ಲಕ್ಷ ಕೊಟ್ಬಿಟ್ಟು ನಮ್ಮ ಮನೆಗೆ ಬೋಗಿ ಪಡಿತಾರೆ ತಿರ್ಗಾ. ಆ ಐದು ವರ್ಷ ಅವಧಿ ಮುಗಿದ ಮೇಲೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಮ್ದು ಬೋಗಿ ಫೀಲ್ಡ್ ಮುಗೀತದೆ. ಆ ಬೋಗಿ ಮುಗಿದ ಮೇಲೆ ನಮ್ಮ ತಾಯಿಯವ್ರು ಹೋಗ್ಬಿಟ್ಟು ಇವ್ರಿಗೆ ಮನೆ ಖಾಲಿ ಮಾಡ್ಕೊಡಿ, ನಮ್ಗೆ ಮನೆ ಬೇಕು ಅಂತ ಕೇಳ್ತಾರೆ. ಆ ಟೈಮಲ್ಲಿ ಅವರು ಮನೆ ಖಾಲಿ ಮಾಡ್ದೇನೆ ನಮ್ಮ ತಾಯಿಯವ್ರಿಗೆ ಅವಾಚ್ಯ ಶಬ್ದಗಳನ್ನ ಬೈತಾರೆ. ಬೈದ ಮೇಲೆ ನಮ್ಮ ತಾಯಿ ನನಗೆ ಫೋನ್ ಮಾಡಿ ಕರೀತಾರೆ, ಹಿಂಗ್ ಮನೆ ಖಾಲಿ ಮಾಡಿ ಅಂತ ಹೇಳಿ ಬಾ ಕೇಳು ಅಂತ ಹೇಳಿಕೆ. ನಾನು ಕೇಳಿದ್ಕೆ ಆಯಮ್ಮ ನನ್ನ ಮೇಲೆ ಇಲ್ದೇ ಸಲ್ದಿರಲ್ಲ ಅವಾಚ್ಯ ಶಬ್ದ ಬೈದಿ ಅಲ್ಲಿರಂತ ಇಲ್ಲಿ ಬಾಗಿಲು ಮುಂದೆ ಇರೋ ಚಪ್ಪಲಿ ನನ್ನ ಮೇಲೆ ಎಸಿತಾರೆ. ಅದನ್ನ ನೋಡಿದ ಸಾಕ್ಷಿಗಳು ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಯಲಹಂಕ ನ್ಯೂಟೌನ್ ಉಪನಗರದಲ್ಲಿ ನಾನು ಐದನೇ ತಾರೀಕು ಐದು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ತಗೊಂಡು ದೂರು ಕೊಡ್ತೀನಿ. ಎಲ್ಲಿ ಸುಧಾಕರ್ ರೆಡ್ಡಿ ಇನ್ಸ್ಪೆಕ್ಟರ್ ದೂರು ಕೊಡ್ತೀನಿ. ಅವರು ಅವತ್ತಿಂದ ಇವತ್ತವರೆಗೂ ಯಾವುದೇ ಕಾರಣಕ್ಕೂ ಏನೂ ಮಾಡ್ದೇನೆ ಒಂದು ಎಂಡಾರ್ಸ್ಮೆಂಟ್ ಒಂದ್ ಒಂದ್ಸತಿ ಹೇಳ್ತಾರೆ ಇದು ಎನ್ ಸಿ ಆರ್ ಮಾಡಕ್ ಬರಲ್ಲ, ಎಫ್ ಐ ಆರ್ ಮಾಡಬೇಕು ಅಂತಾರೆ. ಎಫ್ ಐ ಆರ್ ಕೇಳಕ್ ಹೋದ್ರೆ ಅದು ಎಫ್ ಐ ಆರ್ ಹೆಂಗ್ ಬರ್ತದೆ, ಲೀಗಲ್ ನೀವು ಪ್ರೊಸೆಸ್ ಮಾಡಿ ಅಂತ ಹೇಳ್ತಾರೆ. ಫಸ್ಟ್ ನಾನು ಕಂಪ್ಲೇಂಟ್ ಕೊಟ್ಟಿರೋದು ಯಾವುದು ಅದು ಫಸ್ಟ್ ನೀವು ಓದಿ, ಅದು ಲೀಗಲ್ ಬರ್ತದೋ ಅನ್ಲೀಗಲ್ ಬರ್ತದೋ ಇಲ್ಲ ಎಂಡಾರ್ಸ್ಮೆಂಟ್ ಕೊಡಕ್ ಬರ್ತದೋ ಇಲ್ಲ ಎಫ್ ಐ ಆರ್ ಮಾಡಕ್ ಬರ್ತದೋ ನೋಡ್ಬೇಕು. ಅದನ್ನ ಕರ್ಸ್ಬಿಟ್ಟು ನೀವು ಸಮಾಧಾನ ಮಾಡಕ್ಕೆ ನಿಮ್ಗೆ ಅವಶ್ಯಕತೆ ಇಲ್ಲ ಅಲ್ಲಿ. ಅದಾದ್ಮೇಲೆ ಇವ್ರಿಗ ರೆಡ್ಡಿ ಅವ್ರನ್ನ ಕರೆಸ್ಕೊಂಡು ನಾವು ಕ್ಯಾಬಿನಲ್ಲಿ ಹೋದ್ರೆ ನಮ್ಮ ನಮ್ಮ ಮುಂದೆನೆ ಒಬ್ಬ ದೂರ್ ಕೊಟ್ಟವ್ರಿಗೆ ನಾವು ನಮ್ಗೆ ನಮ್ಗೆ ಆಲೋಚನೆ ದೂರ್ ಕೊಡ್ಸ್ಕೊಂಡ್ರೆ ಕಾಲ್ ಮೇಲೆ ಕಾಲ್ ಹಾಕಿ ಹೊರಗಡೆ ಕುತ್ಕೊಂತಾರೆ ಅಂದ್ರೆ ಅವ್ನಿಗೆ ಎಷ್ಟು ನಿಮಿಷ ಸಂಬಳ ಕೊಟ್ಟಿದ್ದೀರಾ? ಯಾಕಂದ್ರೆ ಇಬ್ರು ಇಬ್ರು ರೆಡ್ಡಿ ಜನಾಂಗ ಅಂತಾರ, ಹಂಗಾರೆ ರೆಡ್ಡಿ ರೆಡ್ಡಿ ಏನ್ ಮಾಡ್ಬೋದು, ಹಂಗಾರೆ ದಲಿತರ ಮೇಲೆ ಏನ್ ಅವ ಏನ್ ಮಾಡೋದು ತೊಂದರೆ ಇಲ್ಲ ನಿಮಗೆ. ಅದು ಕಾಲ್ ಮೇಲೆ ಕಾಲ್ ಹಾಕಿ ಒಬ್ಬ ಒಂದು ಇನ್ಸ್ಪೆಕ್ಟರ್ ಚೇಂಬರ್ ಕಾಲ್ ಮೇಲೆ ಕಾಲ್ ಹಾಕಿ ಅವ್ನು ಕುತ್ಕೊಂತಾನೆ ಅಂದ್ರೆ ಅವ್ರಿಗೆ ಎಷ್ಟು ನೀವು ಸಲಿಗೆ ಕೊಟ್ಟಿದ್ದೀರಾ?
ಆಮೇಲೆ ಅವ್ನು ರೆಡ್ಡಿ ಹೇಳ್ಕೊಂಡ್ ಬರ್ತಾನೆ, ನಾನು ಇನ್ಸ್ಪೆಕ್ಟರ್ಗೆ ಒಂದು ಲಕ್ಷ ಕೊಟ್ಟಿದ್ದೀನಿ, ನನಗೆ ದೂರ ರಿಲೇಷನ್ ಆಗಬೇಕು, ಇನ್ಸ್ಪೆಕ್ಟರ್ ಯಲಹಂಕ ಸ್ಟೇಷನ್ ಇರೋವರೆಗೂ ನಾನು ಮನೆ ಖಾಲಿ ಮಾಡಕ್ಕೆ ಯಾರ ಕೈಲೂ ಮಾಡ್ಸೋಕ್ಕಾಗಲ್ಲ ಅಂತಾನೆ. ಅಲ್ಲಿಗೆ ನಿಮ್ದು ಅವ್ರದ್ದು ಲಿಂಕ್ ಏನಿದೆ? ಹಂಗ ದಲಿತರಿಗೆ ದಲಿತರ ಮೇಲೆ ಏನೇ ದೌರ್ಜನ್ಯ ಮಾಡಿ ಯಾರೇ ಏನೇ ಮಾಡಿದ್ರು ಅವ್ರು ಚೇರ್ ನಿಮ್ ಚೇರ್ ಕುತ್ಕೊಂಡು ಏನೋ ಮಾತುಕತೆ ಆದ್ರೆ ಅಷ್ಟೇ ಕ್ಲೋಸಾ. ಅದಾದ್ಮೇಲೆ ನಿನ್ನೆ ನಮ್ಮ ರಾಷ್ಟ್ರಾಧ್ಯಕ್ಷರು ಒಂದು ಪಾಂಪ್ಲೆಟ್ ಬಿಡ್ತಾರೆ. ಆ ಪಾಂಪ್ಲೆಟ್ ಬಿಟ್ಟ ಮೇಲೆ ಕೆಲವೊಬ್ರು ಪಿ ಸಿ ನನ್ಗೆ ಫೋನ್ ಮಾಡ್ತಾರೆ. ಪಿ ಸಿ ಫೋನ್ ಮಾಡ್ಬಿಟ್ಟು, ಅಣ್ಣ ಇವೆಲ್ಲ ಬೇಡ ನಿಲ್ಸ್ಬಿಡಿ, ನಾನು ನಿಮ್ಮ ಮನೆ ಖಾಲಿ ಮಾಡಿಸಿ ನಿಮ್ಗೆ ಎಫ್ ಐ ಆರ್ ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಾರೆ. ನಾನು ಇಷ್ಟು ದಿವಸ ಏನಾಗಿತ್ತು? ಈ ದಿವಸ ನಲವತ್ತು ಇವತ್ತಿಗೆ ನಲವತ್ತೆಂಟು ದಿವಸ ಆಯ್ತು. ನಲವತ್ತೆಂಟು ದಿವಸ ನಿಮ್ಗೆ ಎಫ್ ಐ ಆರ್ ಮಾಡೋಕ್ಕಾಗಿಲ್ವಾ ನಿಮಗೆ? ನಲವತ್ತು ದಿವಸ ನಮ್ಮ ಮನೆ ಖಾಲಿ ಮಾಡ್ಕೊಡಕ್ಕಾಗಿಲ್ವಾ? ಯಾಕಂದ್ರೆ ನಾನು ಸಾಧೆ ಸಾಮಾನು ಅಲ್ಲಿ ಇರೋದು ಇಲ್ಲ, ಇರೋದೇ ನಮ್ಮ ತಾಯಲ್ಲಿ ಮನೆಯಲ್ಲಿ. ನಿಮ್ಮ ಉದ್ದೇಶ ಏನಿದೆ ಹಂಗಂದ್ರೆ? ನಮ್ಮ ಮನೆ ಹೊಡ್ಕೋಬೇಕನ್ನೋ ಉದ್ದೇಶ ಇದೆ ನಿಮಗೆ? ನಮ್ಮ ಮನೆ ಹೊಡ್ಕೊಳ್ಳೋದ್ರಲ್ಲಿ ಸುಧಾಕರ್ ರೆಡ್ಡಿ ಅವರೆಲ್ಲ ಸಪೋರ್ಟ್ ಕೊಡ್ತಿದಾರೆ ನಿಮಗೆ? ನಲವತ್ತೆಂಟು ದಿವಸ ಮಾಡಿದ್ರೆ ಎಫ್ ಐ ಆರ್ ನೀವು ಇವತ್ತೇನ್ ಮಾಡ್ತೀರಾ? ಅದು ರಾತ್ರಿ ಕೆಲವು ಪೊಲೀಸ್ ಅವ್ರು ಭರವಸೆ ಕೊಟ್ಟಿದ್ದಾರೆ, ಇವತ್ತು ಏನೋ ಒಂದು ಎಫ್ ಐ ಆರ್ ಮಾಡಿ ಮನೆ ಖಾಲಿ ಮಾಡಿಸ್ಕೊಡ್ತೀವಿ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ. ಒಂದ್ ವೇಳೆ ಇವತ್ತೇನಾರ ಆಗಿಲ್ಲ ಅಂದ್ರೆ ನಮ್ಮ ರಾಷ್ಟ್ರ ಅಧ್ಯಕ್ಷ ಹೇಳ್ದಂಗೆ ದಿನಾಂಕ ಇಪ್ಪತ್ತೈದು ಇಪ್ಪತ್ತೈದನೇ ತಾರೀಕು ಇಪ್ಪತ್ತೈದನೇ ತಾರೀಕು ಸೋಮವಾರ ನಮ್ಮ ದಲಿತ ಒಟ್ಟು ಸಂಘಟನೆ ಸೇರ್ಕೊಂಡು ಒಂದು ಪ್ರತಿಭಟನೆ ಮತ್ತು ತಂಡ ಚಳವಳಿ ಮಾಡೋಣ ಅಂತ ಒಂದು ನಿರ್ಧಾರ ಮಾಡಿದ್ವಿ. ಅದಕ್ಕೆ ತಮ್ಮ ಸಹಕಾರಗಳು ಸಹ ನಮ್ಮ ಮೇಲೆ ಇರ್ಬೇಕು ಅಂದ್ಬಿಟ್ಟು ತಮ್ಮನ್ನು ಕೇಳ್ಕೊಂತೀನಿ.
ಇವತ್ತು ನಾವೇನು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ ಅಂದರೆ, ನಮ್ಮ ಬಾಲಕೃಷ್ಣ ನಾಯಕ್ ಮತ್ತು ಮಂಜುಳಾ ಮೆಂಬರು ಒಂದು ಮನೆ ಇರ್ತದೆ. ಆ ಮನೆಯಲ್ಲಿನ ಒಂದು ಮ ಕೊಠಡಿನ ಇವ್ರಿಗೆ ನರಸಿಂಹನಾಯ್ಡು ಮತ್ತು ರೂಪಶ್ರೀ ಅನ್ನೋರಿಗೆ ಭೋಗ್ಯ ಕೊಟ್ಟಿರ್ತಾರೆ. ಆ ಭೋಗ್ಯದ ಮನೆನ ಖಾಲಿ ಮಾಡಿ ಅಂತಂತ ಹೇಳಕ್ಕೆ ಹೋದಾಗ ಇವ್ರ ಮೇಲೇ ದಲಿತರ ಮನೆಗೆ ಅವರು ವಾಸ ಮಾಡ್ಕೊಂಡಿದ್ದು, ಅವ್ರಿಗೆ ಜಾತಿ ನಿಂದನೆ ಮಾಡಿ ಹೊಲಮಾದಿಗರ ನಿಮ್ಮ ಮನೆಗಳಲ್ಲಿ ನಾವ್ಯಾಕೆ ಖಾಲಿ ಮಾಡಬೇಕು, ನಮಗಿನ್ನೂ ಎಕ್ಸ್ಟ್ರಾ ದುಡ್ಡು ಕೊಡ್ರಿ ಅಂತ ಬೇಡಿಕೆಗಳಿರ್ತಾರೆ. ಅವ್ರು ಕೊಡೋಕೆ ಹೋದ್ ಎಲ್ಲಿಂದ ಒಂದು ಕೊಡೋಣ ಅಂತ ಪಾಪ ಆ ಅಮ್ಮನಿಗೆ ಮೈಷರಿಲ್ಲ, ಅಂಥವ್ರು ಎಲ್ಲಿ ಕೊಡೋಕ್ಕಾಗುತ್ತೆ? ಆಮೇಲೆ ಈ ಅಮ್ಮನಿಗೆ ಬೈತಿದ್ದಲ್ತಾರೆ. ಮತ್ತು ಆಮೇಲೆ ಬಾಲಕೃಷ್ಣ ನಾಯಕ್ ಕೇಳೋಕೆ ಆತ್ಮಗಳು ಚಪ್ಪಲಿಗಳಲ್ಲಿ ಹೊಡೆದು ತಿರ್ಗಿ ಆಮೇಲೆ ಜಾತಿ ನಿಂದನೆ ಮಾಡಿ ಹೊಲಮಾದಿಗೆ ನನ್ನ ಮಗನೇ ನಿಮಗೆ ಯಾಕೆ ಮನೇನ ಖಾಲಿ ಮಾಡಲ್ಲ, ಏನು ಮಾಡಲ್ಲ, ನಮ್ಮ ಸುಧಾಕರ್ ರೆಡ್ಡಿ ಸರ್ಕಲ್ ಇನ್ಸ್ಪೆಕ್ಟರ್ ಇರೋವರೆಗೂ ನಾನು ಯಾವುದೇ ಕಾರಣಕ್ಕೆ ಖಾಲಿ ಮಾಡಲ್ಲ. ಈಗಾಗಲೇ ನಾನು ಅವ್ರಿಗೆ ಒಂದು ಲಕ್ಷ ಕಾಸು ಕೊಟ್ಟಿದ್ದೀನಿ, ಅವ್ರು ನನಗಿರೋ ಅಂತ ಹೇಳೋರೆ, ಅದುವರೆಗೂ ಅವ್ರು ಹೇಳೋರ್ಗು ನಾನು ಖಾಲಿ ಮಾಡಲ್ಲ. ನಮ್ಮ ಸುಧಾಕರ್ ರೆಡ್ಡಿ ಅವ್ರು ಏನಿದ್ರು ಕೋನಪ್ಪ ರೆಡ್ಡಿ ಅವರು ತಮ್ಮ ಹೆಂಡ್ತಿನ ಮದುವೆ ಆಗಿರೋರು, ಅವ್ರು ನಮ್ಮ ಕುಟುಂಬದವರು ಅಂತೇಳಿ ಇದು ಮಾಡ್ತಾರೆ. ಆ ಕುಟುಂಬದವರು ರಾಜಕಾರಣ ಮಾಡೋದಕ್ಕೆ ಪಾಪ ದಲಿತರು ಏನು ಮಾಡೋರು ಇವರು? ಇವ್ರು ಮ ದಲಿತರು ಬಂದ್ಬಿಟ್ಟು ಎಲ್ಲನ ಕೇಳಿದ್ದೀರಿ ನೀವು, ದಲಿತರ ಮನೇಲಿ ಬಂದ್ಬಿಟ್ಟು ರೆಡ್ಡಿಗರು ಬಂದು ಬೋಗಿಗೆ ಇರೋದು ಎಲ್ಲನ ಕೇಳಿದ್ದೀರಾ? ಅವ್ರು ಪಾಪ ನೊಂದಂಥ ಅವರು ಕೂಲಿನಲ್ಲಿ ಮಾಡ್ಕೊಂಡು ಒಂದು ಮನೆ ಕಟ್ಟಿದ್ರೆ ಏನೋ ಒಂದು ಮನೆ ಖಾಲಿ ಇದೆ ಅಂತೇಳಿ ಬಾಡಿಗೆ ಕೊಟ್ಟು ಬಗ್ಗೆ ಕೊಟ್ಟರೆ ಅದನ್ನು ನಮ್ಮದೇ ಅಂತೇಳಿ ಕಸ್ಕೊಳಕ್ಕೆ ಹೋಗ್ತಿರಲ್ಲ ನೀವು, ಇದ ಮಾಡೋದ್ರಿಂದ. ಹಂಗಂದ್ರೆ ನೀವು ರೆಡ್ಡಿಗರಾಗ್ಬಿಟ್ರೆ ನಿಮ್ಮದು ದೊಡ್ಡ ದೊಡ್ಡ ಸಾಮ್ರಾಜ್ಯ ಅನ್ಕೊಂಡಿದ್ದೀರಾ. ಹಂಗಾದ್ರೆ ನಮ್ಮ ಸಮುದಾಯದಲ್ಲಾಗಲಿ ನಮ್ಮ ಸ್ನೇಹಿತರುಗಳಾಗಲಿ ರೆಡ್ಡಿಗರಿಲ್ಲ, ಎಂತೆಂಥ ರೆಡ್ಡಿಗರಿಲ್ಲ ನಮ್ಮ ಜೊತೆಯಲ್ಲಿ. ಸುಮಾರು ಜನ ರೆಡ್ಡಿಗರು ನಮ್ಮ ಅಣ್ಣ ತಮ್ಮಂದಿರುಗಳಿದ್ದಾರೆ, ನಮ್ಮ ಸಂಬಂಧಿಕರುಗಳಿದ್ದಾರೆ, ಸುಮಾರು ಜನ ನಮ್ಗೆ ಬೇಕಾದಂಥ ಸ್ನೇಹಿತರುಗಳಿದ್ದಾರೆ. ಅಂಥವ್ರನ್ನೆಲ್ಲ ಇದು ಮಾಡ್ಬೇಕು, ಜಾತಿನ ಮುಂದೆ ತಗೊಂಬಂದ್ಬಿಟ್ಟು ಯಾವುದೇ ರೀತಿ ಮಾಡಬಾರ್ದು.
ಸುಧಾಕರ್ ರೆಡ್ಡಿ ಎ ಅವರು ಏನು ಸರ್ಕಲ್ ಇನ್ಸ್ಪೆಕ್ಟರ್ ಆಗಿದ್ದಾರೆ, ಇದರಲ್ಲಿ ಜಾತಿ ರಾಜಕಾರಣ ಮಾಡ್ತೀರಾ ನೀವು, ಅಧ್ಯಾಯದ ವರ್ಗದ ಕಡೆ ವಾಲಿ ನ್ಯಾಯಾಧೀಶರು ನೀವು ಒಂದು, ಯಾಕಂದ್ರೆ ಒಂದು ಸ್ಟೇಷನ್ಗೆ ಹೋದರೆ ಒಂದು ನ್ಯಾಯ ಯಾವ ರೀತಿ ನ್ಯಾಯ ಕೊಡೋಂಥ ನೀವು ಅಧಿಕಾರಿಗಳಿದ್ದು ದಲಿತರಿಗೆ ಮೊದಲು ನ್ಯಾಯ ಕೊಡಬೇಕು. ಅವ್ರ ಮನೆ ಖಾಲಿ ಮಾಡಿಸಿ ಅವ್ರಿಗೇನು ಅನ್ಯಾಯದ ರೀತಿಯಲ್ಲಿ ಅವ್ರಿಗೆ ಬೇರೆಯವ್ರು ಬೈದಿರ್ತಾರೋ ಅವ್ರ ಮೇಲೆ F I R hockey S C S T act ದಾ ದೂರು ದಾಖಲಿಸಿ ಅವ್ರಿಗೆ ನ್ಯಾಯ ಕೊಡಬೇಕಂತ ಕೇಳ್ಕೊತ ಇದ್ದೀವಿ. ಇವತ್ತೇನಾದರೂ ಇವತ್ತು ಭರವಸೆ ಕೊಟ್ಟಿದ್ದೀರ ನೀವು, ಖಾಲಿ ಮಾಡಿಸ್ತೀನಿ ಅವ್ರ ಮೇಲೆ ಎಫ್ I R ಹಾಕ್ತೀನಿ ಅಂತ ಹೇಳಿದರೆ ಅವ್ರದ್ದೇನು ಮೇಲೆ ಹಾಕಿಲ್ಲ ಅಂದರೆ ನಿಮ್ಮ ವಿರುದ್ಧವಾಗಿ ನಾವು ಸೋಮವಾರ ನಾವು ಏನು ನಾವು ಒಂದು ಪರ್ಮಿಷನ್ ತಗೊಂಡು ಹೋರಾಟ ಮಾಡಿದೆ, ಹೋರಾಟ ಯಾವುದೇ ಕಾರಣ ನಾವು ನಿಲ್ಲಿಸಲ್ಲ, ಹೋರಾಟ ಮಾಡೇ ಮಾಡ್ತೀವಿ. ನೀವು ವರ್ಗಾವಣೆ ಆಗೋವರೆಗೂ ನಾವು ಹೋರಾಟ ನಿಲ್ಲಿಸ್ತೀರಂತ ಇದೊಂದು ಜೈಭೀಮ್ ಅಖಿಲ ಭಾರತ ದಲಿತ ಸಮಿತಿ ನಾನು ಕಡ ಖಂಡಿತ ಹೋರಾಟ ಮಾಡೇ ಮಾಡ್ತೀನಿ ಅಂತೇಳಿ ನಾನು ಹೇಳ್ತಾ ಇದ್ದೀನಿ.
ಸರ್, ನೀವು ಕಂಪ್ಲೇಂಟ್ ಕೊಟ್ಟು ಎಷ್ಟು ದಿನ ಆಯ್ತು ಸರ್?
ಕಂಪ್ಲೇಂಟ್ ಕೊಟ್ಟು ನಲವತ್ತೈದು ದಿನ ಆಗಿದೆ. ಇವತ್ತು ಸೇರಿಸ್ಕೊಂಡ್ರೆ ಇನ್ನೂ ಮೂರು ದಿನ ಎಕ್ಸ್ಟ್ರಾ ನಲವತ್ತೆಂಟು ದಿನ ಆಗುತ್ತೆ ಇವತ್ತಿಗೆ. ಇದುವರೆಗೂ ಆಗಲಿಲ್ಲ ಅಂತ ಏನು ಇದೇನು ಅನ್ಕೊಂಡಿದ್ದಾರೆ ಇದು? ಅವ್ರದ್ದೇನು ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ರಾಜ್ಯ ಸಮಿತಿ ಇದು. ಇದು ನಿಮ್ಮದೇ ಒಂದು ದುಂಡು ಮೇಜಿನ ಸಭೆನ ಆಳ್ಗಾಡ್ಸಕ್ಕೆ ಹೋಗ್ಬೇಡ್ರಿ ನೀವು ಎಲ್ಲನೂ. ಆಮೇಲೆ ಹಿಂದೆ ನಡೆದಂಥ ನೀವು ಸ್ವಂತ ನಡೀತಿದ್ದೀರಲ್ಲ, ಈ ಏನು ಕುಟುಂಬದ ರಾಜ್ಯಗಳು ಅದು ಇದೆಲ್ಲ ಮಾಡ್ತಾರೆ, ಅದು ಮಾಡೋಕೆ ಹೋಗ್ಬೇಡ್ರಿ ನೀವು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ನೀವು ರಿಸರ್ವೇಷನ್ ಮೂಲಕ ನೀವು ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರೋದು, ಇದನ್ನು ನೀವು ಗಣನೆಗೆ ತಗೊಂಡು ಇದು ಮಾಡಿರಿ. ನೀವು ನಿಮ್ಮದೇ ಬೇಕಾದಂದರೆ ನೀವು ಏನು ತುಗ್ಲಕ್ ರಾಜಕೀಯ ಮಾಡೋಕೆ ಹೋಗ್ಬೇಡ್ರಿ. ಇದು ಅದು ಹಿಂದೆ ಇದ್ದ ರಾಜ್ಯಗಳ ವರ್ಷ ನೀವು ಅದು ಮಾಡ್ಕೊಳ್ರಿ. ಈ ಸಂವಿಧಾನದಲ್ಲಿ ನೀವು ಯಾವುದೇ ರೀತಿ ಮಾಡೋಕೆ ಹೋಗ್ಬೇಡ್ರಿ ಅಂತೇಳಿ ನಿಮ್ಗೊಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ ನಾನು.